ಅದೇ
ಹ್ಮ್.
ನಾನು ಸ್ಕೂಲ್ ಡೇಸಾಗ ಆಗ ನನಗೆ ಒಂದು ಮನೆಯಲ್ಲಿ ಕ್ಯಾಲೆಂಡರ್ ಇತ್ತು. ಆ ಕ್ಯಾಲೆಂಡರ್ ಬಂದು ಭಾರತಿಯವ್ರದ್ದು, ಅವ್ರ ಕ್ಯಾಲೆಂಡರು ಈಗಲೂ ನನಗೆ ಮರೆಯೋಕ್ಕಾಗಲ್ಲ. ಒಂದು ಬ್ಲೂ ಕಲರ್ ಸ್ಯಾರಿ, ಇಷ್ಟು ಕೊಂಡೆ ದಪ್ಪ ಕೊಂಡೆ ಹಾಕ್ಕೊಂಡು ಅದು ನೀಟಾಗೊಂದು ಬೆಳಗ್ಗೆ ಎದ್ದರೆ ಅವ್ರನ್ನ ದೇವ್ರು ನೋಡ್ದಂಗೆ ನೋಡ್ತಾಯಿದ್ದೆ.
ಹ್ಮ್.
ಎಷ್ಟು ಚೆನ್ನಾಗಿದ್ದಾರಲ್ಲ ಇವರು, ಎಷ್ಟು ಚೆನ್ನಾಗಿದ್ದಾರಲ್ವ ಅಂತ. ಇದೆಲ್ಲ ಆಮೇಲೆ ನನ್ನ ಫ್ರೆಂಡ್ಸೆಲ್ಲ ಸೇರ್ಕೊಂಡು ಚೆನ್ನಾಗಿದ್ದಾರೆ ನೋಡಿ ಅಂತ ಕ್ಯಾಲೆಂಡರ್ ಎತ್ಕೊಂಡು ಹೋಗೋದು ಸ್ಕೂಲ್ಗೆ, ತೋರಿಸೋದು.
ಹ್ಮ್. ಹ್ಮ್.
ಏಯ್ ಮೇಕಪ್ ಎಲ್ಲ ಹಾಕೋತಾರೆ ಕಣೆ ಅಂತ.
ಹ್ಮ್.
ಹೌದಾ, ಮೇಕಪ್ ಹಾಕ್ಕೊಂಡ್ರೆ ನಾನು ಹೇಗಿರ್ತೀನಿ
ಹ್ಮ್. ಆಗ್ಲೇ. ಹ್ಮ್.
ಕ್ವಶನ್ ಬಂತು ನನಗೆ.
ಹ್ಮ್.
ಸೊ ಅದು ಒಳಗಡೆ ಕಾಡ್ತಾನೇ ಇತ್ತಲ್ಲ ಮನಸ್ಸಲ್ಲಿ, ಮೇಕಪ್ ಹಾಕಿದ್ರೆ ಯಾವ ಥರ ಇರ್ತೀನಿ, ಇವ್ರು ಎಷ್ಟು ಚೆನ್ನಾಗಿದ್ದಾರೆ, ನಾನು ಹೀಗೆ ಇರ್ತೀನಾ ಅಂತೆಲ್ಲ ಆಸೆ ಒಂಥರ ಇತ್ತು.
ಹ್ಮ್. ಹ್ಮ್. ಹ್ಮ್.
ಆ ಒಂದು ಆಸೆಯಲ್ಲಿ ನಾನು ಇಂಡಸ್ಟ್ರಿಗೆ
ಹ್ಮ್.
ಬಂದು ಎಲ್ಲ ಇದಾಯಿತು. ಕೆಲವರು ನಿಜ ಹೇಳಬೇಕಂದ್ರೆ ಭಾರತಿಯವ್ರನ್ನೇ ಹೋಲಿಸ್ತಾಯಿದ್ರು ಆಗ, ಭಾರತಿಯವ್ರ ಥರನೇ ಇದ್ದಾರೆ, ಭಾರತಿಯವ್ರ ಥರನೇ ಇದ್ದಾರೆ ಅಂತ ಆ ಥರ ಹೇಳೋರು.
ಆಗ. ಹ್ಮ್. ಹ್ಮ್.
ನನಗಿನ್ನೂ ಖುಷಿ ಆಗೋದು.
ಹಾ.
ನಾನು ಅಂದ್ಕೊಂಡೆ ಬಂದೆ, ಅವ್ರನ್ನ ನೋಡೇನೆ ಬಂದೆ, ಅವ್ರ ಥರನೇ ಇದ್ದಾರೆ ಅಂತೇಳಿ.
ಅವ್ರು ನೋಡಿ ಬಂದಿದ್ದು. ಹಾ. ಹಾ.
ಸೊ ಆ ಥರ ಎಲ್ಲ
ಅವ್ರಿಗೆ ಹೇಳ್ಕೊಂಡಿದ್ದೀರಾ ನಾನು ನಿಮ್ ನೋಡೇ ಬಂದಿದ್ದು ಅಂತ?
ನಾನು ಹೇಳೋದಲ್ಲ, ವಿಷ್ಣು ಸಾರ್ ಹೇಳಿದ್ದಾರೆ.
ಹ್ಮ್.
ನಾನು ಚಿನ್ನ ನಿನ್ನ ಮುದ್ದಾಡುವೆ ಸಿನಿಮಾ ಶೂಟಿಂಗ್ ನಡೆಯುವಾಗ ಫಸ್ಟ್ ಡೇ ಬಂದಿದ್ದಾರೆ.
ಹ್ಮ್.
ನನ್ನನ್ನು ನೋಡಿದ ಫಸ್ಟ್ ಡೇ ಅವ್ರು ಅವತ್ತೇ, ನಾನು ಅವರನ್ನು ನೋಡಿದ ಫಸ್ಟ್ ಡೇ ಅವತ್ತೇ.
ಹ್ಮ್. ಹ್ಮ್.
ಅವ್ರು ಹೋಗಿ ಹೇಳಿದ್ದಾರೆ, ಏ ನಿನ್ನ ಥರನೇ ಇದ್ದಾರೆ, ನಿನ್ನ ಥರನೇ ಇದ್ದಾರೆ ಅಂತ ಹೋಗಿ ಹೇಳಿದ್ರಂತೆ.
ಹ್ಮ್. ಹ್ಮ್. ಹ್ಮ್.
ಅದನ್ನು ಭಾರತಿಯವರೇ ನನಗೆ ಹೇಳಿದ್ರು, ಯಾವಾಗಲೂ ಹಾಗೇ ಹೇಳ್ತಾಯಿದ್ರು ಅಂತ.
ಹ್ಮ್. ಓಕೆ.
ಒಂದು ವರದಕ್ಷಿಣೆ ಅಂತ ಒಂದು ಸಿನಿಮಾ ಮಾಡಿದ್ದೆ, ಬ್ಲ್ಯಾಕ್ ಆ್ಯಂಡ್ ವೈಟು.
ಹ್ಮ್. ಹ್ಮ್. ಹ್ಮ್.
ಆ ಕಾಸ್ಟ್ಯೂಮು, ಆ ಹೇರ್ ಸ್ಟೈಲು, ಆ ಫೋಟೋಸ್ ಎಲ್ಲ ನೋಡಿದಾಗ ಕನ್ಫ್ಯೂಸ್ ಆಗೋದು.
ಹ್ಮ್. ಹ್ಮ್.
ಅದನ್ನು ಹೇಳಿದ್ರು, ನನಗೆ ಹೇಳಿದ್ದಾರೆ. ನನಗೆ ತುಂಬ ಖುಷಿ, ಭಾಳ ಖುಷಿ ಪಡ್ತೀನಿ ಆ ವಿಷಯದಲ್ಲಿ.
ಹ್ಮ್.
ನಾನು ತುಂಬಾ ಇಷ್ಟಪಡ್ತೀನಿ ಅವರನ್ನು.
ಹ್ಮ್. ಓಕೆ.
ಈಗಲೂ ಅಷ್ಟೇ, ಈಗಲೂ ಅವ್ರ ಜೊತೆಯಲ್ಲಿ ಹೋಗೋದು ಬರೋದು, ಮಾತುಕತೆ, ಆ ಪ್ರೀತಿ ವಿಶ್ವಾಸ ಈಗಲೂ ಹಾಗೇ ಐತೆ.
ಓಕೆ. ಆಲ್ಮೋಸ್ಟ್ ಎಲ್ಲ ಈಗ ಏನು ಹಿರಿಯ ತಲೆಗಳಿದ್ವೋ ಎಲ್ಲ ತಲೆಗಳ ಜೊತೆ ನೀವು ಆ್ಯಕ್ಟ್ ಮಾಡಿದ್ದೀರಾ. ಅಲ್ಲಿ ತುಂಬ ಇಂಟ್ರೆಸ್ಟಿಂಗ್ ಅಂತ ಅನ್ಸೋ ವಿಚಾರ ಏನಾದ್ರು ಇದೆಯಾ ಮ್ಯಾಮ್? ಯಾರ ಜೊತೆ ಮಾತಾಡಿದ್ದು ಯಾವತ್ತೂ ಮೆಮೊರಿಲಿ ಉಳ್ಕೊಳ್ಳುತ್ತೆ, 100% ಎಲ್ಲವೂ ಇರುತ್ತೆ, ಅದರಲ್ಲೂ ತುಂಬ ಕಾಡುವಂಥದ್ದು ಯಾವ್ದಾದ್ರು ಇದೆಯಾ ಅಂತ ಹೇಳಿ. ಕಾಡುವಂಥದ್ದು.
ಕಾಡೋಂಥದ್ದು ಅನ್ನೋದಕ್ಕಿಂತ ಒಬ್ಬರ ಹೆಸರು ಹೇಳೋದು ಬೇಡ.
ಹ್ಮ್.
ಇಲ್ಲಿ ಈಗ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದ್ದಾಗ ಏನಾಗುತ್ತೆ, ಕೆಲಸಗಳು ಮಾಡ್ತಾಯಿರ್ತೀವಿ.
ಹ್ಮ್.
ಕೆಲಸ ಮಾಡಿದಾಗ ಯಾರ್ಯಾರಿಗೋ ಪರಿಚಯ ಆಗುತ್ತೆ, ಯಾರ್ಯಾರೋ ಫ್ರೆಂಡ್ಸ್ ಆಗ್ತಾರೆ, ಏನೋ ಆಗ್ತದೆ. ಆದರೆ ಆ ನಟ ಮಾತ್ರ ನನಗೆ ಅದೇನೋ ಗೊತ್ತಿಲ್ಲ, ಯಾವಾಗ ನೀನು ದೇವ್ರು ನಿನ್ಗೆ ತುಂಬ ಲಕ್ಷಣ ಕೊಟ್ಟಿದ್ದಾರೆ, ನೀನು ತುಂಬ ಚೆನ್ನಾಗಿದ್ಯಾ, ನೀನು ಅಪ್ಪಿ ತಪ್ಪಿ ಮದುವೆ ಆದರೆ ಯಾವುದಾದ್ರೂ ಸೆಕೆಂಡ್ ಮ್ಯಾರೇಜ್ ಅಂತೂ ಆಗೋಕ್ಕೆ ಹೋಗ್ಬೇಡ, ಅದೇನೋ ಯಾವಾಗಲೂ ನನಗೆ ಹೇಳೋರು, ನೀನು ಚೆಂದ ಇದ್ದೀಯಾ ಅಂತ.
ಹ್ಮ್. ಹ್ಮ್.
ಅಯ್ಯೋ ಸುಮ್ಮನಿರೋ, ನಾನೇನು ಚೆಂದ ಅಂತಿದ್ದೆ ನಾನು.
ಹ್ಮ್. ಹ್ಮ್.
ಪಾಪ ಅವರು ನನಗೆ ಅದೊಂದು ಅಡ್ವೈಸ್ ಮಾಡೋರು, ಎರಡನೇದಂತೂ ಮದುವೆ ಆಗಬೇಡ ಜೀವನದಲ್ಲಿ, ಅದೊಂದು ಮಾತ್ರ ನೀನು, ಅದೊಂದು ನನಗೆ ಅದು ಕಿವಿಗೆ ಹಾಕ್ಬಿಟ್ಟಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ನನಗೂ ಅದು ಯಾವಾಗಲೂ ಕಾಡೋದು, ಏನು ಹಂಗೆ.
ಹ್ಮ್.
ಆಮೇಲೆ ಆ ಸಮಯಗಳಲ್ಲಿ ಕೆಲವರೆಲ್ಲ ಸೆಕೆಂಡ್ ಮ್ಯಾರೇಜ್ ಆಗಿದ್ದಾರೆ.
ಹ್ಮ್. ಆ
ಆಗಿದ್ದಾರೆ. ಕಲಾವಿದರು ಅವ್ರವ್ರ ಸಂದರ್ಭಕ್ಕೂ ಅವ್ರವ್ರ ಪ್ರಾಬ್ಲಮ್ ನಮಗೆ ಗೊತ್ತಿಲ್ಲ, ಬಟ್ ಅವ್ರ ಪರ್ಸ್ನಲ್ ನಾನು ಮಾತಾಡಲ್ಲ. ಆ ಥರ ಆಗಿದೆ. ಅದಾದಾಗಿಂದನೂ ನನ್ನ ಮನೆಯಲ್ಲೂ ಅದನ್ನೇ ಹೇಳೋರು ನಮ್ಮ ಅಪ್ಪ ಅಮ್ಮ. ನನ್ನ ಕಲಾವಿದ ಕೂಡ ಅದೇ ಹೇಳೋರು ನಟ. ಅದೊಂದು ಮಾತ್ರ ಮಾಡ್ಕೊಳಕ್ಕೆ ಹೋಗಬೇಡ ಆಮೇಲೆ ಅಪ್ಪಿತಪ್ಪಿ ಅಂತ ಹೇಳೋದು. ಅದು ನನಗೆ ಯಾವಾಗಲೂ ಅನಿಸುತ್ತದು, ಹೌದಲ್ವ ಅವ್ರು ಹೇಳಿದ್ದು ಅಂತ. ಕೆಲವು ವಿಷಯಗಳು ಬಂದಾಗ ಹೌದು ಕರೆಕ್ಟ್ ಹೇಳಿದ್ದು, ಸರಿಯಾಗಿ ನನಗೆ ಬುದ್ಧಿವಾದ ಹೇಳಿದ್ದಾರೆ ಅಂತ ಅನಿಸುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.